ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ದಯವಿಟ್ಟು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದನ್ನು ತಪ್ಪದೇ ಮರೆಯಬೇಡಿ. ವಿಶೇಷ ಚೇತನರ ವರದಿಗಳನ್ನು ಮತ್ತು ವಿಶೇಷ ಚೇತನರ ಕಾರ್ಯಕ್ರಮಗಳನ್ನು ಮತ್ತು ವಿಶೇಷ ಚೇತನ ಇಲಾಖೆಯ ಹಲವಾರು ಯೋಜನೆಗಳ ಅರ್ಜಿ ಹಾಕುವ ಮಾಹಿತಿಗಳು ಮತ್ತು ರೈಲ್ವೆ ರಿಯಾಯಿತಿ ಆಗಲಿ, ಬಸ್ ಪಾಸ್ ಬಗ್ಗೆ ಆಗಲಿ, ಬಸ್ಸುಗಳ ಬಗ್ಗೆ ಆಗಲಿ, ಹೀಗೆ ಹತ್ತು ಹಲವಾರು ವಿಷಯಗಳ ಉಳ್ಳಂಥ ವರದಿಗಳನ್ನು ಈಗಾಗಲೇ ಪ್ರಸಾರ ಮಾಡಿ ನಮ್ಮ ಚಾನಲ್ ತಮಗೆಲ್ಲ ಅರ್ಪಿಸಿದೆ. ಆ ಎಲ್ಲ ವರದಿಗಳನ್ನು ತಿಳ್ಕೊಬೇಕಾದ್ರೆ ದಯವಿಟ್ಟು ತಾವು ಬೆಲ್ ಐಕನ್ ಒತ್ತೋದು ತಪ್ಪದೇ ಮರೆಯಬೇಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡೋದ್ರ ಮೂಲಕ ನೀವು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಸ್ನೇಹಿತರಿಗೂ ಸಬ್ಸ್ಕ್ರೈಬ್ ಮಾಡಿಸಿ ಈ ಹಲವಾರು ವಿಚಾರಗಳನ್ನು ತಿಳಿದುಕೊಳ್ಳಲು ತಾವು ಸಹಕಾರ ಮಾಡಬೇಕಂತ ಕೇಳಿಕೊಂಡು ಈ ಒಂದು ವರದಿಯನ್ನು ತಮಗೆ ಅರ್ಪಿಸ್ತಾ ಇದ್ದೀವಿ. ತಮಗೆ ತಿಳಿದ ಹಾಗೆ ನಿನ್ನೆಯ ದಿನ ಹದಿನೈದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ರಾಷ್ಟ್ರಾದ್ಯಂತ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯ ದಿನಾಚರಣೆಯನ್ನು ಪ್ರತಿಯೊಂದು ಸರ್ಕಾರಿ ಕಚೇರಿಗಳಲ್ಲಿ ಮತ್ತು ಎಲ್ಲರೂ ಈ ಒಂದು ಸಂಭ್ರಮದ ಸ್ವಾತಂತ್ರ್ಯೋತ್ಸವದ ದಿನಾಚರಣೆಯನ್ನು ಆಚರಿಸುವ ವರದಿಗಳು ನಾವೆಲ್ಲ ನೋಡಿದೆವು. ಈ ಸಂದರ್ಭದಲ್ಲಿ ಅನೇಕ ಗಣ್ಯಮಾನ್ಯರಿಗೆ ಮತ್ತು ಸಾಧಕರಿಗೆ ಪ್ರಶಸ್ತಿ ಕೊಡುವುದಾಗಲಿ, ಗೌರವಿಸುವಂಥ ಒಂದು ಕಾರ್ಯಕ್ರಮಗಳು ಸಹಿತ ಹಮ್ಮಿಕೊಳ್ಳಲಾಗಿರುತ್ತದೆ. ಹಾಗೆಯೇ ಅನೇಕ ಯೋಜನೆಗಳ ಫಲಾನುಭವಿಗಳಿಗೆ ಅವುಗಳ ಸೌಲಭ್ಯಗಳನ್ನು ಮುಟ್ಟಿಸುವಂಥ ಕೆಲಸಗಳು ಸಹಿತ ಸಂಬಂಧಪಟ್ಟ ಇಲಾಖೆಗಳು ಆ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಜೊತೆಗೆ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿಯೂ ಸಹಿತ ವಿಶೇಷ ಚೇತನರಿಗಾಗಲಿ ಸಾಮಾನ್ಯ ಜನರಿಗಾಗಲಿ ಸೌಲಭ್ಯಗಳನ್ನು ಮುಟ್ಟಿಸುವಂಥ ಕೆಲಸ ಆಗ್ತಾಯಿದೆ. ಆ ರೀತಿಯಾಗಿ ಒಂದು ವಿಶೇಷ ಚೇತನರ ಸೌಲಭ್ಯಗಳು ಮುಟ್ಟಿಸುವಂಥ ಕೆಲಸ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಆಗಿದೆ. ಅಂದರೆ ಈ ಗ್ರಾಮ ಪಂಚಾಯಿತಿಯಲ್ಲಿ ವಿಶೇಷ ಚೇತನರಿಗಾಗಿ ಕಾಯ್ದಿರಿಸಿದ ಅನುದಾನ, ಈ ಅನುದಾನ ಎರಡು ಸಾವಿರ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಅನುದಾನದಲ್ಲಿ ಹದಿನೈದು ಜನ ವಿಶೇಷ ಚೇತನರಿಗೆ ಟೇಬಲ್ ಮ್ಯಾಪ್ ಫ್ಯಾನ್, ಅಂದರೆ ಟೇಬಲ್ ಫ್ಯಾನು ಜೊತೆಗೆ ಹದಿನೈದು ಜನ ವಿಶೇಷ ಚೇತನರ ಫಲಾನುಭವಿಗಳು ಇರ್ತಾರಲ್ಲ, ಟೇಬಲ್ ಫ್ಯಾನ್ ವಿತರಣೆ ಮಾಡುವುದರ ಜೊತೆಗೆ ಅಲ್ಲಿ ಒಂದು ವಿಶೇಷ ಸೌಲಭ್ಯವನ್ನು ಒಬ್ಬ ಅಂಗವಿಕಲನಿಗೆ ಕೊಟ್ಟಿರುವುದು ತಾವೆಲ್ಲ ಗಮನಿಸಬೇಕು. ಯಾಕಂದರೆ ವಿಶೇಷ ಚೇತನರಿಗೆ ಸಹಾಯ ಮಾಡ್ತಕ್ಕಂಥ ಇಚ್ಛಾಶಕ್ತಿ ಅಧಿಕಾರಿಗಳಲ್ಲಾಗಲಿ ಅಥವಾ ಜನಪ್ರತಿನಿಧಿಗಳಲ್ಲಾಗಲಿ ಬಂದಾಗ ಯಾವುದೇ ಒಬ್ಬ ವಿಶೇಷ ಚೇತನರಿಗೆ ಸಹಾಯ ಮಾಡ್ಬೋದು ಅಂತಕ್ಕಂಥ ಒಂದು ಪ್ರತ್ಯಕ್ಷ ಸಾಕ್ಷಿ ಉದಾಹರಣೆಯನ್ನು ಈ ಒಂದು ಪಂಚಾಯಿತಿಯಲ್ಲಿ ನಾವು ಕಾಣ್ಬೋದು. ಅದೇನಾಗಿದೆ ಅಂತಂದರೆ, ಒಬ್ಬ ವಿಶೇಷ ಚೇತನರಿಗೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಸೇರಿ ಅವನಿಗೆ ಸ್ವಯಂ ಉದ್ಯೋಗ ಕೈಗೊಳ್ಳಲು ಒಂದು ಗೂಡಂಗಡಿ, ಅಂದರೆ ಗೂಡಂಗಡಿ, ಸಣ್ಣ ಕಿರಾಣಿ ಅಂಗಡಿ ಥರ ಒಂದು ಗೂಡಂಗಡಿ ವ್ಯವಸ್ಥೆ ಮಾಡಿಕೊಟ್ಟ ಒಂದು ಉದಾಹರಣೆ, ತಾಜಾ ಉದಾಹರಣೆ ಈ ಒಂದು ಪಂಚಾಯಿತಿಯಲ್ಲಿ ಕಾಣ್ತಾ ಇದ್ದೀವಿ. ಅದಕ್ಕಾಗಿ ನಾವು ಹೇಳೋದೇನೆಂದರೆ, ವಿಶೇಷ ಚೇತನರಿಗೆ ಕಾಯ್ದಿಟ್ಟ ಅನುದಾನವನ್ನು ಸದ್ಬಳಕೆ ಮಾಡ್ತಕ್ಕಂಥ ಇಚ್ಛಾಶಕ್ತಿ ಅಲ್ಲಿರ್ತಕ್ಕಂಥ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಲ್ಲಿ ಬರಬೇಕು ಮತ್ತು ಆ ಪಂಚಾಯಿತಿಯ ಜನಪ್ರತಿನಿಧಿಗಳಲ್ಲಿ ಬಂದಾಗ ಆ ಪಂಚಾಯಿತಿ ವ್ಯಾಪ್ತಿಯ ವಿಶೇಷ ಚೇತನರಿಗೆ ಹಲವಾರು ಸೌಲಭ್ಯಗಳನ್ನು ಕೊಡ್ಬೋದು ಅಂತಕ್ಕಂಥ ತಾಜಾ ಉದಾಹರಣೆ ಈ ಒಂದು ಪಂಚಾಯಿತಿಯಲ್ಲಿ ಕಂಡಿದ್ದೇವೆ. ಜೊತೆಗೆ ಈ ತಾಲೂಕಿನ ಎಮ್ ಆರ್ ಡಬ್ಲ್ಯೂಗಳು ಕೆಲಸ ಮಾಡ್ತಾ ಇದ್ದ ಇರ್ತಾರಲ್ಲ, ಅವರ ಜೊತೆಗೆ ಎಲ್ಲರೊತ್ತಿಗೆ ಹೇಗೆ ಕೆಲಸ ಮಾಡಿಸ್ಕೊಳ್ಬೇಕು ಅಂತಕ್ಕಂಥ ನಾಲೆಜ್ ಇರಬೇಕು ಮತ್ತು ಎಲ್ಲರ ಜನಪ್ರತಿನಿಧಿಗಳಾಗಲಿ ಸರ್ಕಾರಿ ಅಧಿಕಾರಿಗಳಾಗ ಜೊತೆಗೆ ಅವರ ಮನವೊಲಿಸಿ ಅಲ್ಲಿ ಸ್ಥಳೀಯ ವಿಶೇಷಚೇತನರಿಗೆ ಸೌಲಭ್ಯಗಳು ಹೇಗೆ ಕೊಡಿಸ್ಬೇಕು ಅಂತಕ್ಕಂಥ ಪ್ರಯತ್ನ ಮಾಡೋದರ ಮೇಲೆ ನಮ್ಮ ವಿಶೇಷಚೇತನರಿಗೆ ಸೌಲಭ್ಯಗಳನ್ನು ಕೊಡಿಸ್ತಕ್ಕಂಥ ಕೆಲಸನೂ ಆಗ್ತದೆ. ಆ ಒಂದು ತಾಜಾ ಉದಾಹರಣೆಯಾಗಿ ಈ ತಾಲೂಕಿನ ಎಮ್ ಆರ್ ಡಬ್ಲ್ಯೂಗಳು ಸಹಿತ ಕೆಲಸ ಮಾಡಿದ್ದಾರೆ. ಯಾಕಂದರೆ ಈ ತಾಲೂಕಿನ ಎಮ್ ಆರ್ ಡಬ್ಲ್ಯೂ ಅವರು ತಮ್ಮ ತಾಲೂಕು ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಗ್ರಾಮ ಪಂಚಾಯಿತಿಯ ಸ್ಥಳೀಯ ವಿಶೇಷಚೇತನರಿಗೆ ಅನುದಾನವನ್ನು ಬಳಕೆ ಮಾಡಿ ಹಲವಾರು ಸೌಲಭ್ಯಗಳನ್ನು ಕೊಟ್ಟಿರೋದು ನಾವು ನಮ್ಮ ಚಾನಲಲ್ಲಿ ಸುಮಾರು ವಿಡಿಯೋಗಳನ್ನು ಮಾಡಿದ್ದೇವೆ. ಯಾಕಂದರೆ ಅನುದಾನ ಬಳಸುವಂಥ ಕೆಲಸ ಅಲ್ಲಿ ಅಧಿಕಾರಿಗಳು ಮಾಡ್ಬೋದು. ಜೊತೆಗೆ ಎಮ್ ಆರ್ ಡಬ್ಲ್ಯೂಗಳು ಸಹಿತ we are ಡಬ್ಲ್ಯೂಗಳು ಸಹಿತ ಅಧಿಕಾರಿಗಳ ಮನಸ್ಸು ಗೆದ್ದು ಅವರಿಗೆ ತಿಳುವಳಿಕೆ ನೀಡಿ ಅದನ್ನು ಸದ್ಬಳಕೆ ಮಾಡಿ ವಿಶೇಷ ಚೇತನರಿಗೆ ಮುಟ್ಟಿಸುವಂಥ ಪ್ರಯತ್ನ ಮಾಡಬೇಕು. ಅದೇ ರೀತಿ ಶಾಪುರ್ ತಾಲೂಕಿನ ಎಮ್ ಆರ್ ಡಬ್ಲ್ಯೂ ಆದಂಥ ನಾಗರಾಜ್ ಮಾಲಿ ಪಾಟೀಲ್ ಅವರು ತಮ್ಮ ಪಂಚಾಯತಿ ವ್ಯಾಪ್ತಿಯ, ಅಂದರೆ ತಾಲೂಕಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಒಂದು ಗ್ರಾಮ ಪಂಚಾಯಿತಿ, ಆ ಗ್ರಾಮ ಪಂಚಾಯಿತಿಯಲ್ಲಿ ಅಂದರೆ ಇಬ್ರಾಹಿಂಪುರ್ ಅಂತಂಥ ಗ್ರಾಮ ಪಂಚಾಯಿತಿಯಲ್ಲಿ ವಿಶೇಷ ಚೇತನರಿಗೆ ಟೇಬಲ್ ಫ್ಯಾನ್ ವಿತರಣೆ ಮಾಡಿಸಿ ಮಾಡಿ ಮಾಡಿದ್ದಾರೆ. ಮತ್ತು ಅಲ್ಲಿರ್ತಕ್ಕಂಥ ಒಬ್ಬ ವಿಶೇ ವಿಶೇಷ ಚೇತನರಿಗೆ ಗೂಡಂಗಡಿ ವ್ಯವಸ್ಥೆ ಮಾಡಿಕೊಟ್ಟು ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಸಂಭ್ರಮದಿಂದ ಆಚರಣೆ ಮಾಡಿ ಒಬ್ಬ ವಿಶೇಷಚೇತನರ ಬದುಕಿಗೆ ಬೆಳಕಾಗುವಂಥ ಕೆಲಸ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ತಾಲೂಕಾ ಎಮ್ ಆರ್ ಡಬ್ಲ್ಯೂ ಆದಂಥ ನಾಗರಾಜ್ ಮಾಲಿಪಾಟೀಲ್ ಅವರು ಮತ್ತು you are W Ramesh ಅವರು, we are W Shivanand ಅವರು ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಸರ್ವ ಸದಸ್ಯರು ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿದ್ದು ಒಬ್ಬ ಅಂಗವಿಕಲ ಬದುಕಿಗೆ ಬೆಳಕಾಗಿರುವುದನ್ನು ನಾವು ಕಂಡಿದ್ದೇವೆ. ಹಾಗಾಗಿ ಇದೇ ರೀತಿ ರಾಜ್ಯಾದ್ಯಂತ ವಿಶೇಷ ಚೇತನರಿಗೆ ಆಸರೆ ಆಗಲಿ ಅಂತಕ್ಕಂಥ ಈ ಒಂದು ವರದಿಯನ್ನು ಅರ್ಪಿಸಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.